ಮೌನಿ ನಾನು. ಹಾಸಿಗೆಯಲ್ಲಿ ಮೈಚಾಚಿದವಳಿಗೆ ಅದೇನೋ ನಿರಾಳ ಭಾವ. ನಾಳೆ ಬೇಗನೆ ಏಳುವುದು ಬೇಡ ಎಂದು ಅಲಾರಾಂ ನಿಲ್ಲಿಸಿದೆ. ದಿನ 4:45ಗೆದ್ದು ತಿಂಡಿ, ಅಡುಗೆ, ಮನೆಗೆಲಸ ಮುಗಿಸಬೇಕಿತ್ತು. ನಾಳೆ ಆಫೀಸ್ಗೆ ರಜೆ ಇರುವುದರಿಂದ 7:30ಯಷ್ಟರಲ್ಲಿ ಕೆಲಸ ಮುಗಿಸಬೇಕು ಎನ್ನುವ ಗಡಿಬಿಡಿ ಇಲ್ಲ. ಆರಾಮಾಗಿ ತಿಂಡಿ ಕೆಲಸ ಮುಗಿಸಿ ಗಂಡ ಮಕ್ಕಳನ್ನು ಕಳುಹಿಸಿದ ಮೇಲೆ ಉಳಿದ ಕೆಲಸ ಮುಗಿಸುವೆ ಎಂದು ಮನಸ್ಸಿನಲ್ಲೇ ಸಂಭ್ರಮಿಸಿದೆ. ನನ್ನ 15 ವರ್ಷದ ವೃತ್ತಿ ಜೀವನದಲ್ಲಿ ಮೊದಲ ಬಾರಿ ವರ್ಷಾಂತ್ಯದಲ್ಲಿ 2 ರಜೆ ಉಳಿದು ಬಿಟ್ಟಿತು. ಯಾವಾಗಲೂ ಕೆಲಸ ಇದ್ದುದೇ ಎಂದು 2 ದಿನ ರಜೆ ಹಾಕಿದ್ದೆ. ಆಮೇಲೆ ಹೇಗೋ ಶನಿವಾರ ಭಾನುವಾರ ಬರುತ್ತೆ. ಈ 2 ದಿನ ಹಾಯಾಗಿ ಕಳೆದರೆ ವಾರಾಂತ್ಯದಲ್ಲಿ ಮನೆಯವರ ಜೊತೆ ಒಂದಷ್ಟು ಓಡಾಟ ಇರಲಿ ಎಂದು ಯೋಚಿಸಿದ್ದೆ. ಬಾಲ್ಯದಿಂದಲೂ ಒಟ್ಟಾಗಿ ಬೆಳೆದ ಚಿತ್ರ ನಾನು ಸಿಗೋದೇ ಇಲ್ಲ ಎಂದು ಆರೋಪಿಸುತ್ತಾ ಇರ್ತಾಳೆ. ನಾಳೆ ಮಧ್ಯಾಹ್ನ ಅವಳೊಟ್ಟಿಗೆ ಕಳೆಯಬೇಕು ಎಂದು ಯೋಚಿಸಿ ಅವಳಿಗೆ ತಿಳಿಸಿದ್ದೆ ಕೂಡ. ಅವಳಿಗೂ ಅದು ಖುಷಿ ಕೊಟ್ಟಿತ್ತು. ಇದನ್ನೆಲ್ಲ ನೆನೆಯುತ್ತಾ ಇದ್ದವಳಿಗೆ ಪತಿ ಪಕ್ಕದಲ್ಲಿ ಬಂದು ಮಲಗಿದ್ದು ಅರಿಯಲೇ ಇಲ್ಲ. ಏನಿವತ್ತು ಪ್ರೀತು, ಆನಂದದಲ್ಲಿ ತೇಲಾಡ್ತಾ ಇದ್ದಿ ಎಂದ ಹೇಮಂತ್ ಎದೆಗೆ ಮುಖ ಹುದುಗಿಸಿದೆ. ಅಬ್ಬಾ, ಎಷ್ಟೋ ದಿನ ಆಗಿತ್ತು ನೀನಾಗೆ ಹತ್ತಿರ ಬಂದು ಎನ್ನುತ್ತಾ ನನ್ನನ್ನು ಆವರಿಸಿದ ಪತಿಯ ಉಸಿರಿನಲ್ಲಿ ನನ್ನುಸಿರು ಬೆರೆಯಿತು. ಎಷ್ಟೋ ದಿನಗಳ ನಂತರ ಮನಸಾರೆ ಅವರ ಪ್ರೀತಿಯನ್ನು ಅನುಭವಿಸಿದೆ. ಇಬ್ಬರಲ್ಲೂ ಮಧುರ ಮಿಲನದ ಲವಲವಿಕೆ ತುಂಬಿತ್ತು. ಇಬ್ಬರಲ್ಲೂ ತೃಪ್ತಿಭಾವ ಇಣುಕಿ ಸಂಭ್ರಮಿಸಿತ್ತು. ತೃಪ್ತಿಯಿಂದ ಪತಿಯ ತೋಳಲ್ಲಿ ನಿದ್ದೆಗೆ ಜಾರಿದೆ. ಪ್ರೀತಿ, ಆಗಲೇ ಗಂಟೆ 5:30 ಆಗಿದೆ, ಎಬ್ಬಿಸಬಾರದಾ ಎಂದವರ ಕೂಗು ಕಿವಿಗೆ ಬಿದ್ದಾಗ ಎಚ್ಚರವಾಯಿತು. ಕಣ್ಬಿಟ್ಟು ನೋಡಿದರೆ ಪತಿದೇವರ ಕಣ್ಣಲ್ಲಿ ಕೋಪ ಇಣುಕುತ್ತಿತ್ತು. ಇವತ್ತು ರಜಾರಿ, ಅದಕ್ಕೆ ಅಲಾರಾಮ್ ಆರಿಸಿದ್ದೆ ಎಂದು ಆಲಸ್ಯದಿಂದ ಹೇಳುತ್ತಾ ಅವರನ್ನು ಅಪ್ಪಿದೆ. ಡಿಸೆಂಬರ್ ತಿಂಗಳ ಚಳಿಯಲ್ಲಿ ಇನ್ನಷ್ಟು ಬೆಚ್ಚಗೆ ಅವರ ತೋಳಲ್ಲಿ ಮಲಗುವ ಆಸೆ ಇತ್ತು. ರಜೆ ಇರೋದು ನಿನಗೆ, ನನಗೆ ಮಕ್ಕಳಿಗೆ ರಜೆ ಇಲ್ಲ ಅಲ್ವಾ? ಎದ್ದು ಬಿಸಿನೀರು ಮಾಡಿಕೊಡು, ಈಗಾಗಲೇ ವಾಕಿಂಗ್ಗೆ ಲೇಟ್ ಆಯಿತು, ಇನ್ನು ಮಕ್ಕಳು ಎದ್ದು ಓದಿಗೆ ಕುಳ್ತಿಲ್ಲ. ಛೇ, ನಿನ್ನೊಬ್ಬಳ ಆಲಸ್ಯದಿಂದ ಎಲ್ಲರ ದಿನಚರಿ ಏರುಪೇರಾಗುವುದು ಎಂದವರೇ ಒರಟಾಗಿ ತಮ್ಮ ತೋಳನ್ನು ಎಳೆದುಕೊಂಡು ಹಾಸಿಗೆ ಬಿಟ್ಟು ಎದ್ದರು. ಸುಖದ ಬೆಟ್ಟದ ತುದಿಯಲ್ಲಿದ್ದವಳನ್ನು ಪ್ರಪಾತಕ್ಕೆ ದೂಡಿದ ಅನುಭವವಾಯಿತು. ಇದೇ ಪತಿ ರಾತ್ರಿ ನನ್ನನ್ನು ಆವರಿಸುತ್ತಾ ಸಿಹಿಯಾದ ಪಿಸುಮಾತುಗಳನ್ನಾಡಿದ್ದು ನೆನಪಾಗಿ ಮನಸ್ಸು ಮುದುಡಿತು. ಕಣ್ಣಂಚಲಿ ಜಿನುಗಿದ ಹನಿಯನ್ನು ತೊಡೆದು ಹಾಸಿಗೆ ಬಿಟ್ಟು ಮೇಲೆದ್ದೆ. ಎದ್ದು ಕೆಟಲ್ನಲ್ಲಿ ನೀರು ಬಿಸಿ ಮಾಡಿ ಲೋಟಕ್ಕೆ ಬಗ್ಗಿಸಿ ಪತಿಯ ಕೈಗಿಟ್ಟೆ. ನೀರು ಕುಡಿದವರು ಮುಖಗಂಟು ಹಾಕಿಕೊಂಡೇ ಬಚ್ಚಲು ಮನೆ ಹೊಕ್ಕರು. ಕೆಟಲ್ನಲ್ಲಿ ನೀರು ತುಂಬಿಸಿಟ್ಟಿದ್ದೆ. ಅದರ ಸ್ವಿಚ್ ಅದ್ಮಿದ್ರೆ ಒಂದೇ ನಿಮಿಷದಲ್ಲಿ ಬಿಸಿನೀರು ಸಿಕ್ತಿತ್ತು. ಅದಕ್ಕಿಷ್ಟು ಮಾತು ಬೇಕಿತ್ತಾ ಎಂದು ಮನಸ್ಸಿನಲ್ಲೇ ಕೇಳಿಕೊಂಡವಳಿಗೆ ಉತ್ತರ ಕೊಡುವವರ್ಯಾರು? ಇದೇನು ಮತ್ತೆ ಕನಸು ಕಾಣ್ತಾ ಕುಳ್ತಿದ್ದಿ ಎಂದವರ ಮಾತಿಗೆ ಮೌನವಾಗಿ ಎದ್ದು ಮಕ್ಕಳ ಕೋಣೆ ಕಡೆ ನಡೆದೆ. ಅವರಿಬ್ಬರನ್ನು ಪುಸಲಾಯಿಸಿ ಎಬ್ಬಿಸಿ ಬಚ್ಚಲಿಗೆ ಕಳುಹಿಸಿದೆ. ಪ್ರೀತಿ, ನನ್ನ ಸಾಕ್ಸ್ ಸಿಗ್ತಾ ಇಲ್ಲ ಎಂದವರ ಕೂಗಿಗೆ ಮತ್ತೆ ನಮ್ಮ ಕೋಣೆಗೆ ಹೋದೆ. ಅವರ ಅಲ್ಮೇರ ಡ್ರಾಯರ್ನಲ್ಲಿದ್ದ ಸಾಕ್ಸ್ ತೆಗೆದು ಅವರ ಕೈಗಿಟ್ಟೆ. ಅದನ್ನು ಏರಿಸಿ ಶೂ ಧರಿಸಿ ಬಾಗಿಲು ಹಾಕೋ ಎಂದವರೇ ನನ್ನತ್ತ ತಿರುಗಿಯೂ ನೋಡದೆ ನಡೆದರು. ಅವರು ಗೇಟ್ ದಾಟಿ ಹೋಗುವುದನ್ನೇ ನೋಡುತ್ತಾ ನಿಂತಿದ್ದವಳನ್ನು ಅಮ್ಮ ನೋಡಿಲ್ಲಿ, ಪ್ರೀತು ಇನ್ನೂ ಬಾತ್ರೂಮ್ ಬಿಟ್ಟು ಹೊರಗೆ ಬರ್ತಿಲ್ಲ ಎನ್ನುವ ಹಿರಿಯ ಮಗನ ಕೂಗು ಎಚ್ಚರಿಸಿತ್ತು. ಬಾಗಿಲು ಮುಚ್ಚಿ ಅವರ ಕೋಣೆಯ ಕಡೆ ನಡೆದೆ. ಪರಿ, ನೀನು ದೊಡ್ಡವನು, ಹಾಗೆಲ್ಲ ಜಗಳ ಮಾಡಬಾರದು. ನಮ್ಮ ಬಾತ್ರೂಮ್ಗೆ ಹೋದ್ರೆ ಆಗಲ್ವಾ? ಅದ್ಯಾಕೆ ಹೀಗೆ ಕೂಗೋದು ಎನ್ನುವಷ್ಟರಲ್ಲಿ 4ನೇ ತರಗತಿಯಲ್ಲಿ ಕಲಿಯುತ್ತಿರುವ ಪ್ರೀತಮ್ ಹೊರಗೆ ಬಂದ. ಅವನದು ನಾಟಕ ಅಮ್ಮ, ನೀನೇ ಮೊದಲು ಹೋಗಿ ಬಾ ಅಂದ್ರೆ ಹೋಗಲ್ಲ, ನಿಮ್ಮ ಹತ್ತಿರ ಚಾಡಿ ಹೇಳಿ ನನ್ನ ಬೈಸೋದಿಕ್ಕೆ ನೋಡ್ತಾನೆ ಎಂದು 6ನೇ ತರಗತಿ ಓದುತ್ತಿರುವ ಪರೀಕ್ಷಿತ್ ಕಡೆ ದುರ್ಗುಟ್ಟಿಕೊಂಡು ನೋಡಿದ. ಸಾಕು, ಇಬ್ಬರು ಈಗ ಕುಳಿತು ಓದಿಕೊಳ್ಳಿ, ಇಲ್ಲಾಂದ್ರೆ ಅಪ್ಪ ಬಂದು ನನ್ನ ಬೈತಾರೆ ಎಂದು ಹೇಳಿ ನಮ್ಮ ಕೋಣೆಗೆ ನಡೆದೆ. ಫ್ರೆಶ್ ಆಗಿ ಅಡುಗೆ ಮನೆ ಸೇರುವಷ್ಟರಲ್ಲಿ ಹಾಲು ಬಂತು. ಹಾಲು ಕಾಯಲಿಟ್ಟವಳಿಗೆ ಅತ್ತೆ ಹೇಳುವ ಮೊದಲೇ ಬಾಗಿಲು ಸಾರಿಸಿ ರಂಗೋಲಿ ಇಟ್ಟಿಲ್ಲ ಅಂದ್ರೆ ಅವರಿಂದ ಮಾತು ಕೇಳಬೇಕು ಎಂದು ನೆನೆದು ಅಲ್ಲಿಗೆ ಹೋದೆ. ಛೇ, ನನಗೆ ರಜೆ ಇದೆ ಅಂತ ಆಲಸ್ಯ ತೋರಿದ್ದೇ ತಪ್ಪು. ಅವರು ಹೊರಡುವ ಮೊದಲು ಪೂಜೆಗೆ ರೆಡಿ ಮಾಡಬೇಕು. ದೇವರ ಕೋಣೆಗೆ ಹೋಗಲು ನನ್ನ ಸ್ನಾನ ಆಗಲೇಬೇಕು. ಸ್ನಾನದ ಮೊದಲು ಮನೆ ಸಾರಿಸಲೇಬೇಕು. ಗೊತ್ತಿದ್ದು ಅಲಾರಾಮ್ ತೆಗೆದಿದ್ದು ನನ್ನ ದೊಡ್ಡ ತಪ್ಪು ಎಂದು ಗೊಣಗಿಕೊಂಡು ಅಂಗಳ ಸಾರಿಸಿ ರಂಗೋಲಿ ಇಟ್ಟು ಒಳಗೆ ಬಂದೆ. ನಾನೀಗ ನೋಡದೆ ಹೋಗಿದ್ರೆ ಹಾಲು ಉಕ್ಕಿ ಹರಿದಿರ್ತಿತ್ತು. ಅದೆಲ್ಲಿದೆ ನಿನ್ನ ಜ್ಞಾನ? ನನ್ನ ಮಗ ದುಡ್ದಿದ್ದನ್ನು ನೀನು ಹಾಳು ಮಾಡು. ದಿನ ಇದೇ ಆಯಿತು, ಲೇಟಾಗಿ ಹೇಳೋದು, ಮನೆಗೆಲ್ಸಕ್ಕೆ ಮೈಗಳ್ತನ ತೋರೋದು ಎನ್ನುವ ಅತ್ತೆಯ ಮಾತುಗಳು ಕೇಳಿಸಿಯೂ ಕೇಳಿಸದಂತೆ ಅಡುಗೆ ಮನೆಗೆ ನಡೆದೆ. ರಜೆ ಇರುವುದರಿಂದ ಮಕ್ಕಳಿಗೆ ಅವರಿಷ್ಟದ ಚನ್ನ ಮಸಾಲ ಪೂರಿ ಮಾಡುತ್ತೇನೆ ಎಂದಿದ್ದು ನೆನಪಾಯಿತು. ಕಡಲೆಕಾಳು ಬೇಯಲಿಟ್ಟು ಪೂರಿಗೆ ಹಿಟ್ಟು ಕಲಸಿ ಅನ್ನ ಕಟ್ಟಿನ ಸಾರು ಬೀನ್ಸ್ ಪಲ್ಯ ಮಾಡಿ ಮಧ್ಯ ಮನೆ ಗುಡಿಸಿ ಸಾರಿಸಿ ಮುಗಿಸುವಷ್ಟರಲ್ಲಿ ಪತಿಯ ಸವಾರಿ ಬಂತು. ಕೈಯಲ್ಲಿ ದಿನಪತ್ರಿಕೆ ಹಿಡಿದು ಪ್ರೀತಿ ಕಾಫಿ ಎಂದವರಿಗೆ ಅತ್ತೆಗೆ ಕಾಫಿ ಬೆರೆಸಿಕೊಟ್ಟು ಮಕ್ಕಳಿಗೆ ಹಾಲು ಕೊಟ್ಟು ಅವರನ್ನು ತಯಾರಾಗಲು ಹೇಳಿ ನಾನು ಸ್ನಾನಕ್ಕೆ ಹೊರಟೆ. 10 ನಿಮಿಷದಲ್ಲಿ ಸ್ನಾನ ಮುಗಿಸಿ ಆಚೆ ಬಂದವಳಿಗೆ, ಇವತ್ತು ನೀನು ಎಬ್ಬಿಸದೆ ಹೋಗಿದ್ದಕ್ಕೆ ನಾನು ಶಟಲ್ ಆಡಲು ಆಗಲೇ ಇಲ್ಲ. ನೀನೇನು ರಜೆ ಹಾಕಿದ್ಯಾ, ಜಮ್ಮಂತ ಮನೇಲಿರ್ತಿ, ಆದರೆ ಒಂದು ದಿನ ಶಟಲ್ ಆಡದೆ ಇದ್ರೆ ಮೈಯಲ್ಲಿ ಏನೋ ಕಳೆದುಕೊಂಡಂತೆ ಎಂದು ಹೇಳುತ್ತಲೇ ಬಾತ್ರೂಮ್ ಹೊಕ್ಕ ಪತಿಯನ್ನು ನೋಡಿ ಮತ್ತೆ ಮನಸ್ಸು ಮುದುಡಿತು. ಬೇಸರಗೊಂಡು ನಿಂತರೆ ಮುಂದಿನ ಕೆಲಸಗಳಿಗೆ ಸಮಯ ಹೊಂದಿಸುವುದು ಹೇಗೆ ಎಂದುಕೊಂಡು ದೇವರ ಕೋಣೆ ಹೊಕ್ಕೆ. ಹಣೆಗೆ ಕುಂಕುಮ ಹಚ್ಚಿ ಅಲ್ಲಿನದು ತಯಾರಿ ಮಾಡಿ ಅಡುಗೆ ಮನೆಗೆ ನಡೆದೆ. ಅಮ್ಮ, ಇವತ್ತು ನಿಮಗೆ ರಜೆ, ಚನ್ನ ಮಸಾಲ ಪೂರಿ ಮಾಡ್ತೀನಿ ಎಂದಿದ್ರಿ, ಮಾಡಿದ್ದೀರಾ ಅಲ್ವಾ ಎನ್ನುತ್ತಲೇ ಅಡುಗೆ ಮನೆಗೆ ಬಂದ ಪ್ರೀತಮ್ ನೋಡಿ ಮುಖದಲ್ಲಿ ನಗು ಮೂಡಿತು. ಸ್ನಾನ ಮುಗಿಸಿ ತಲೆಗೂದಲನ್ನು ಸರಿಯಾಗಿ ಒರೆಸದೆ ಸೊಂಟಕ್ಕೊಂದು ಕುತ್ತಿಗೆಗೊಂದು ಟವಲ್ ಸುತ್ತಿಕೊಂಡು ಬಂದಿದ್ದ. ಶೀತ ಆಗುತ್ತೆ ಪ್ರೀತು, ಒದ್ದೆ ಕೂದಲು ಸರಿಯಾಗಿ ಒರೆಸಬಾರದಾ ಎನ್ನುತ್ತಾ ಅವನ ಕೂದಲನ್ನು ಕುತ್ತಿಗೆಯಲ್ಲಿದ್ದ ಟವಲ್ನಿಂದ ಒತ್ತಿ ಒರೆಸಿದೆ. ಬೇಗ ರೆಡಿಯಾಗಿ ಬಾ, ಅಷ್ಟರಲ್ಲಿ ಪೂರಿ ಮಾಡ್ತೀನಿ ಎಂದು ಹಣೆಗೆ ಮುತ್ತಿಟ್ಟು ಕಳುಹಿಸಿದೆ. ಪೂರಿ ಕರಿದು ಮಕ್ಕಳ ಡಬ್ಬಿ ರೆಡಿ ಮಾಡಿ ಟೇಬಲ್ ಮೇಲೆ ತಿಂಡಿಗೆ ಇಡುವಷ್ಟರಲ್ಲಿ ಪೂಜೆ ಮುಗಿಸಿದ ಪತಿ. ಮಕ್ಕಳು ಅತ್ತೆಯ ಜೊತೆ ಬಂದರು. ಇದೇನು ಪೂರಿ ಮಾಡಿದ್ದೀಯಾ, ನನಗೆ ಆಗಲ್ಲ ಅಂತ ಗೊತ್ತಿಲ್ವಾ ಎಂದ ಅತ್ತೆಯ ಸಿಡುಕು ಮಾತಿಗೆ, ಅತ್ತೆ ನಿಮಗೆ ರೊಟ್ಟಿ ಮಾಡಿ ಕೊಡ್ತೀನಿ, ಈಗ ನಿಮ್ಮ ಮಗ ಮಕ್ಕಳಿಗೆ ಮಾಡಿದ್ದು ಎಂದೆ.
ಅಂದ್ರೆ ಇವರೆಲ್ಲ ಹೋದ ಮೇಲೆ ತಿಂಡಿ ತಿನ್ಬೇಕಾ ನಾನು ಎಂದವರ ಕೊಂಕು ಅರಿವಾಗದೆ ಈಗಲೇ ಮಾಡಿ ಕೊಡ್ತೀನತ್ತೆ ಎಂದು ಅಡುಗೆ ಮನೆಗೆ ನಡೆದೆ. ಇದೇ ಆಯ್ತು ಕಣೋ ನಿನ್ನ ಹೆಂಡ್ತಿ ನಾಟಕ, ಈಗ ನಾನು ಮಾತ್ರೆ ತಗೊಳ್ಳೋಕೆ ತಡ ಆಗಲ್ವಾ ಎನ್ನುತ್ತಿದ್ದ ಮಾತು ನನ್ನ ಕಿವಿಗೆ ಬಿತ್ತು. ಮತ್ತೆ ಮಂಜಾದ ಕಣ್ಣುಗಳನ್ನು ಒರೆಸಿಕೊಂಡು ರೊಟ್ಟಿ ಮಾಡಲು ನಿಂತೆ. ರೊಟ್ಟಿ ಮಾಡಿ ಅತ್ತೆ ಮುಂದೆ ತಂದಿಟ್ಟು ಮಕ್ಕಳ ಊಟದ ಬುತ್ತಿ ತೆಗೆದಿಟ್ಟೆ. ತಿಂಡಿ ಮುಗಿಸಿದ ಮಕ್ಕಳನ್ನು ವ್ಯಾನ್ ಹತ್ತಿಸಿ ಒಳಬಂದಾಗ, ಪ್ರೀತಿ ಇನ್ನೊಂದು ಕಪ್ ಕಾಫಿ ಕೊಡು ಎಂದ ಹೇಮಂತ್ ಕಡೆ ನೋಡಿ ಸುಮ್ಮನೆ ಅಡುಗೆ ಮನೆ ಸೇರಿದೆ. ನೋಡಿದ್ಯಾ, ನೀನು ಕಾಫಿ ಕೇಳಿದ್ರೆ ಹೇಗೆ ನೋಡ್ತಾಳೆ, ಏನೋ ಒಂದು ದಿನ ರಜೆ ಇದೆ, ನೀನಿಷ್ಟ ನೋಡ್ಬೇಕು ಎನ್ನುವ ಬುದ್ಧಿ ಅದು ಯಾವಾಗ ಬರುತ್ತೋ ಎಂದ ಅತ್ತೆಯ ಮಾತು ಜೋರಾಗೆ ಕೇಳಿಸಿತು. ಆದರೂ ಮೌನಿ ನಾನು. ಸುಮ್ಮನೆ ಕಾಫಿ ಬೆರೆಸಿ ಇಬ್ಬರ ಕೈಗೂ ಒಂದೊಂದು ಕಪ್ಪಿಟ್ಟು ಅಡುಗೆ ಮನೆಯ ಕೆಲಸಕ್ಕೆ ನಡೆದೆ. 9:30ಗೆ ಗಂಡ ಹೊರಡುವಾಗ ನಗ್ನಗ್ತಾ ಬಂದು ಕಳಿಸಿಕೊಡ್ಬೇಕು ಅನ್ನೋ ಬುದ್ಧಿ ಅದ್ಯಾವಾಗ ಕಲಿತಾಳೋ. ಅವಳು ಕೆಲ್ಸಕ್ಕೆ ಹೋಗುವಾಗ ನಿನ್ನೊಟ್ಟಿಗೆ ಹೋಗ್ತಾಳೆ, ಆದರೆ ಇವತ್ತು ರಜೆ ಹಾಕಿದ್ರು ಆಚೆ ಬರದಷ್ಟು ಕೆಲಸವೇ ಎನ್ನುವ ಮಾತಿಗೆ ಪತಿಯ ಊಟದ ಬುತ್ತಿ ಹಿಡಿದು ಹೊರಗೆ ಬಂದೆ. ಬರ್ತೀನಮ್ಮ ಎಂದ ಹೇಮಂತ್ ನನ್ನತ್ತ ತಿರುಗಿ, ಇನ್ನೇನು ಇವತ್ತು ಪೂರ್ತಿ ನಿದ್ದೆಯಲ್ಲೇ ಕಳಿತೀಯಾ ಅನ್ನಿಸುತ್ತೆ ಎಂದು ನಕ್ಕು ಹೊರನಡೆದರು. ಹೇಗೋ ರಜೆ ಹಾಕಿದ್ದೀಯಾ, ಇವತ್ತು ಸಾಂಬಾರ್ ಪುಡಿ ಮಾಡಿಬಿಡೋಣ, ಅಂಗಡಿಯವನಿಗೆ ಸಾಮಾನು ಕಳ್ಸೋಕೆ ಹೇಳಿದ್ದೀನಿ ಎಂದ ಅತ್ತೆಯ ಮಾತಿಗೆ ಎದುರಾಡದಾದೆ. ಮನೆ ಕೆಲಸದ ರಾಜಮ್ಮ ಬಂದು ಪಾತ್ರೆ ತೊಳೆದು ಬಟ್ಟೆ ಒಗೆಯಲು ಹೋದರು. ಪೂಜೆ ಮುಗಿಸಿ ತಿಂಡಿ ತಿನ್ನುವ ವೇಳೆಗೆ ಸಾಂಬಾರ್ ಪುಡಿಯ ಸಾಮಾನು ಬಂತು. ಮುಂದಿನ 5 ಗಂಟೆಗಳು ಹೇಗೆ ಕಳೆದವೋ ಗೊತ್ತಾಗಲೇ ಇಲ್ಲ. ಒಟ್ಟಿನಲ್ಲಿ ಸಾಂಬಾರ್ ಪುಡಿ ತಯಾರಾಯಿತು. ಮತ್ತೊಮ್ಮೆ ಸ್ನಾನ ಮುಗಿಸಿ ಬಂದವಳನ್ನು ನೋಡಿ ಅತ್ತೆ, ಮೆಣಸಿನ್ಕಾಯಿ ಘಾಟು ಹೋಗುವಂತೆ ಅಗರಬತ್ತಿ ಹಚ್ಬಿಡು, ಇಲ್ಲಾಂದ್ರೆ ಏಮೋ ಮಕ್ಕಳಿಗೆ ಆಗಲ್ಲ ಎಂದವರ ಮಾತಿಗೆ ದೇವರ ಮನೆ ಹೊಕ್ಕೆ. ಮನೆಯ ಎಲ್ಲ ಕಿಟಕಿ ಬಾಗಿಲು ತೆರೆದು ಅಗರಬತ್ತಿ ಕಂಪು ಎಲ್ಲೆಡೆ ಹರಡುವಂತೆ ನೋಡುವಷ್ಟರಲ್ಲಿ ಗಂಟೆ 4 ಆಗಿತ್ತು. ಅತ್ತೆ ಊಟಕ್ಕಿಡ್ಲಾ ಎಂದು ಕೇಳಿದೆ. ಅಂತೂ 4 ಗಂಟೆಗಾದರೂ ಊಟ ಬಡಿಸಲು ಕೇಳಿದೆಯಲ್ಲ, ನೀನು ಸ್ನಾನಕ್ಕೆ ಹೋಗಿದ್ದಾಗ ಹೇಮು ಫೋನ್ ಮಾಡಿದ್ದ, ಅವನು ಹೇಳಿದ ಅಂತ ಊಟ ಮಾಡಿದೆ. ನಿನ್ನ ನಂಬ್ಕೊಂಡಿದ್ರೆ ಇಷ್ಟು ಹೊತ್ತಿಗೆ ವಾಯಿ ಹಿಡಿದುಕೊಳ್ತಾ ಇತ್ತು ಎಂದು ವ್ಯಂಗ್ಯವಾಡಿದರು. ಮೌನವಾಗಿ ನಿಲ್ಲುವುದು ಬಿಟ್ಟು ಇನ್ನೇನು ಮಾಡಲು ಸಾಧ್ಯ? ಅದೇ ಸಮಯಕ್ಕೆ ಮಕ್ಕಳು ಕೂಡ ಬಂದರು. ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗಿ ಬಂದ ಅವರಿಬ್ಬರಿಗೂ ಊಟ ಬಡಿಸಿ ಜೊತೆಯಲ್ಲಿ ನನ್ನ ಊಟ ಕೂಡ ಮುಗಿಸಿದೆ. ಇಬ್ಬರನ್ನು ಸ್ವಲ್ಪ ಹೊತ್ತು ಆಟವಾಡಿಕೊಂಡು ಬರಲು ಕಳುಹಿಸಿ ಪಾತ್ರೆ ತೊಳೆಯುವ ಹೊತ್ತಿಗೆ ಸಂಜೆ ಅವಲಕ್ಕಿ ಕೇಸರಿಬಾತ್ ಮಾಡಿಬಿಡು, ಇನ್ನೇನು ಹೇಮು ಬರ್ತಾನೆ ಎಂದ ಅತ್ತೆಯ ಕೂಗಿಗೆ ಮತ್ತೆ ಮೌನಿ ನಾನು. 6 ಗಂಟೆಗೆ ಆಟದಿಂದ ಬಂದ ಮಕ್ಕಳಿಗೆ ತಿಂಡಿ ಕೊಟ್ಟು ಅವರನ್ನು ಓದಲು ಕೂರಿಸುವ ವೇಳೆಗೆ, ಸುಸ್ತಾಯ್ತೇನೋ ಏಮೋ, ನಿನ್ನ ಹೆಂಡತಿಗೆ ರಜೆ ಇದ್ದಾಗಲಾದರೂ ಮನೆಗೆ ಬಂದ ಗಂಡನಿಗೆ ನೀರು ಕೇಳಬೇಕು ಅನ್ನೋ ಬುದ್ಧಿ ಅದು ಯಾವಾಗ ಬರುತ್ತೋ ಎಂದ ಅತ್ತೆಯ ಮಾತು ಕಿವಿಗೆ ಬಿತ್ತು. ಓದ್ಕೊಳ್ತಾ ಇರಿ, ಬರ್ತೀನಿ ಎಂದು ಪತಿಯನ್ನು ಸತ್ಕರಿಸಲು ಹೊರಟೆ. ಹೋಗಪ್ಪ, ಕೈಕಾಲು ತೊಳೆದುಕೊಂಡು ಬಾ ಎಂದು ಅತ್ತೆ ಹೇಳಿದ್ದು ಕೇಳಿಸಿತು. ಕಾಫಿ ಬೆರೆಸಿ ತಿಂಡಿ ತಟ್ಟೆಗೆ ಹಾಕಿ ಟೇಬಲ್ ಹತ್ತಿರ ತರುವ ವೇಳೆಗೆ ಹೇಮಂತ್ ಫ್ರೆಶ್ ಆಗಿ ಬಂದರು.
ಏನಿವತ್ತು ಮೇಡಮ್ ತುಂಬ ರೆಸ್ಟ್ ಮಾಡಿದ್ರಿ ಅನ್ಸುತ್ತೆ ಎಂದು ನಕ್ಕ ಪತಿಯ ಮಾತಿಗೆ ಮತ್ತೇನೂ ಹೇಳದೆ ಮಕ್ಕಳನ್ನು ಓದಿಸಲು ಹೋದೆ. ಪ್ರೀತಂ ಪಾಠ ಮುಗಿಸಿ ಅವನನ್ನು ಹೋಮ್ವರ್ಕ್ ಮಾಡಲು ಕೂರಿಸಿ ಪರೀಕ್ಷಿತ್ಗೆ ಸೈನ್ಸ್ ಪಾಠದ ವಿವರಣೆ ಕೊಡುತ್ತಿದ್ದಾಗ ಗಂಟೆ 8 ಆಯಿತು. ಊಟ ಎಷ್ಟೊತ್ತು ಕೊಡ್ತಿ ಎಂದ ಅತ್ತೆಯ ಮಾತಿಗೆ ನನ್ನ ಗಮನ ಗಡಿಯಾರದ ಕಡೆ ಹರಿಯಿತು. ಉಳಿದಿದ್ದು ಊಟದ ನಂತರ ಹೇಳಿಕೊಡ್ತೀನಿ, ಈಗ ನಿನ್ನ ಹೋಮ್ವರ್ಕ್ ಮುಗಿಸಿಬಿಡು ಎಂದು ಹೇಳಿ ಮತ್ತೆ ಅಡುಗೆ ಮನೆಗೆ ಸೇರಿದೆ. ಚಪಾತಿ, ಪಲ್ಯ, ಅನ್ನ, ತಿಳಿಸಾರು ಮಾಡಿ ಎಲ್ಲರೂ ಊಟ ಮುಗಿಯುವ ವೇಳೆಗೆ ಗಂಟೆ 9. ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲರಿಗೂ ಹಾಲು ಕೊಟ್ಟು ಪರೀಕ್ಷಿತ್ ಜೊತೆ ಓದಿಗೆ ಕೂರುವ ವೇಳೆಗೆ ಪ್ರೀತಮ್ ನಿದ್ದೆಗೆ ಜಾರಿದ್ದ. ಅತ್ತೆ ಹೇಮಂತ್ ತಮ್ಮ ಕೋಣೆ ಸೇರಿಯಾಗಿತ್ತು. ಮುಂದಿನ 2 ಗಂಟೆ ಅವನಿಗೆ ಕಲಿಸಿ ಪ್ರಶ್ನೆಗಳನ್ನು ಕೇಳಿ ಅವನು ಅರ್ಥ ಮಾಡಿಕೊಂಡಿದ್ದು ಖಾತರಿ ಮಾಡಿಕೊಂಡು, ಈಗ ಮಲಗು ಪರಿ, ಬೆಳಿಗ್ಗೆ ಎದ್ದು ಇದನ್ನೇ ಮತ್ತೊಮ್ಮೆ ಓದಿ ಮನನ ಮಾಡಿಕೊ ಎಂದು ಅವನನ್ನು ಮಲಗಿಸಿದ್ದೆ. ಮನೆಯ ಬಾಗಿಲುಗಳು ಕಿಟಕಿಗಳನ್ನು ಭದ್ರ ಮಾಡಿ ಲೈಟ್ ಆರಿಸುವಾಗ ನೆನಪಾಯಿತು, ಇಂದು ನಾನು ಮೊಬೈಲ್ ನೋಡಲೇ ಇಲ್ಲ ಎನ್ನುವುದು. ಮೊಬೈಲ್ ಕೈಗೆತ್ತಿಕೊಂಡಾಗ ಅದರಲ್ಲಿ ಅಮ್ಮನ 4 ಮಿಸ್ ಕಾಲ್, ಚಿತ್ರಳದ 8 ಮಿಸ್ ಕಾಲ್ ಇದ್ದವು. ಅಮ್ಮನಿಗೆ ಕಾಲ್ ಮಾಡಲೇ ಎಂದು ಸಮಯ ನೋಡಿದೆ. ಗಂಟೆ 11:30. ಈಗ ಮಲಗಿರ್ತಾರೆ, ನಾಳೆ ಮಾತನಾಡಿಸುವ ಎಂದುಕೊಂಡೆ. ವಾಟ್ಸಪ್ ತೆರೆದಾಗ ಚಿತ್ರ ಬೈದು ಮೆಸೇಜ್ ಮಾಡಿದ್ಲು. ಇಷ್ಟು ವರ್ಷದಲ್ಲಿ ಮೊದಲ ಬಾರಿ 2 ರಜೆ ಉಳಿದಿದೆ, ಇವತ್ತಿಂದ ಆಗ್ತೀನಿ, ಇಬ್ಬರೂ ಸೇರೋಣ ಎಂದು ಹೇಳಿ ಅದೆಲ್ಲಿ ಹಾಳಾಗೋಗಿದ್ದೀಯಾ, ನೀನಂತೂ ಕಾಲ್ ಮಾಡಲ್ಲ, ಕೊನೆ ಪಕ್ಷ ನಾನು ಮಾಡಿದಾಗ ತೆಗೆಯೋಕ್ಕೂ ಏನು ರೋಗ ನಿನಗೆ ಎಂದಿದ್ದ ಮೆಸೇಜ್ ಓದಿ ಮುಖದಲ್ಲಿ ವಿಷಾದ ಇಣುಕಿತು. ಏನು ಹೇಳಲಿ, ಮೌನಿ ನಾನು. ರಾತ್ರಿ ಉಡುಪು ಧರಿಸಿ ಮಲಗಲು ಬಂದಾಗ ಹೇಮಂತ್ ಹಾಸಿಗೆಯಲ್ಲಿ ಕಾಲು ಚಾಚಿ ಮೊಬೈಲ್ ನೋಡುತ್ತಾ ಕುಳಿತಿದ್ದರು. ಅವರೆಡೆಗೆ ನೋಡಿ ಸುಮ್ಮನೆ ಹೋಗಿ ಮಲಗಿದೆ. ದೊಡ್ಡ ದೀಪ ಆರಿಸಿ ಮಂದದೀಪ ಹಾಕಿದ ಹೇಮಂತ್ ನನ್ನ ಬಳಿ ಬಂದು, ಏನ್ ಪ್ರೀತು, ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇದೀಯಾ ಎಂದು ಮೆಲ್ಲಗೆ ಕಿವಿಯ ಬಳಿ ಹೇಳಿದಾಗ ಅವರ ಬಿಸಿಯುಸಿರು ಕುತ್ತಿಗೆಗೆ ಸೋಕಿತು. ನಿದ್ದೆ ಬರ್ತಾ ಇದೆ, ಮಲಗಿ, ಬೆಳಿಗ್ಗೆ ಬೇಗ ಏಳ್ಬೇಕು ಎಂದೆ. ನನ್ನನ್ನು ಬಳಸುತ್ತಾ ಕೊರಳಿನ ಒಣಪಿನಲ್ಲಿ ಮುಖ ಹುದುಗಿಸಿ, ನಾಳೆ ಕೂಡ ನೀನು ರಜೆ ಹಾಕಿದ್ದೀಯಾ ಅಲ್ವಾ ಎಂದವರ ಸಿಹಿ ಮಾತು ಇಷ್ಟವಾಗಲಿಲ್ಲ. ಇದೇ ಮಾತಿಗೆ ನೆನ್ನೆ ಅರಳಿದ್ದ ಮನಸ್ಸು ಇಂದು ಅರಳಲಿಲ್ಲ. ಹೊದಿಕೆ ಸರಿ ಮಾಡಿಕೊಂಡು, ಹ್ಞೂ ರಜಾ ನನಗೆ ಮಾತ್ರ, ನಿಮಗೆ ಮಕ್ಕಳಿಗಲ್ಲ. ಬೇಗನೆ ಎದ್ದು ನಿಮ್ಮನ್ನು ಎಬ್ಬಿಸಿ ನೀರು ಬಿಸಿ ಮಾಡಿ ಕೊಡಬೇಕು, ಇಲ್ಲಾಂದರೆ ನಿಮ್ಮ ವಾಕಿಂಗ್ಗೆ ತಡ ಆಗುತ್ತೆ, ಶಟಲ್ ಆಡಲು ಆಗುವುದಿಲ್ಲ, ಮಲಗಿ ಎಂದು ಅವರಿಗೆ ಬೆನ್ನು ಹಾಕಿ ಮುಸುಕು ಹೊದ್ದೆ. ಕೆಲಗಳಿಗೆ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆದರೆ ಮುಸುಕು ತೆಗೆದು ಅವರತ್ತ ನೋಡುವ ಮನಸ್ಸು ಇರಲಿಲ್ಲ. ಕಣ್ಣುಗಳು ತುಂಬಿ ಹರಿಯುತ್ತಿದ್ದವು. ಹೆಣ್ಣಿಗೆ ತಾಳ್ಮೆ ತುಂಬಾ ಮುಖ್ಯ. ಅವಳು ಎಷ್ಟು ಮೌನವಾಗಿರುತ್ತಾಳೆಯೋ ಅಷ್ಟು ಒಳ್ಳೆಯದು. ಸಂಸಾರ ಎನ್ನುವ ಬಂಡಿ ಎಳೆಯಲು ಸಾಮರಸ್ಯ ಎನ್ನುವ ನೊಗಕ್ಕೆ ಗಂಡ ಹೆಂಡತಿ ಇಬ್ಬರು ಸಮಾನವಾಗಿ ಹೆಗಲು ಕೊಡಬೇಕು. ಮಾತಿಗೆ ಮಾತು ಸೇರಿಸಿದರೆ ಮನಸ್ತಾಪ. ಅದೇ ಮೌನಿಯಾಗಿದ್ದರೆ ಮುಂದೊಂದು ದಿನ ಎದುರಿಗೆ ಇರುವವರು ಕೂಡ ನಮ್ಮ ಮೌನಕ್ಕೆ ತಾಳ್ಮೆಗೆ ತಲೆಬಾಗುತ್ತಾರೆ. ಅತ್ತೆಯಲ್ಲಿ ಅಮ್ಮನನ್ನು ಕಾಣು, ನಾನೇನಾದರೂ ಹೇಳಿದರೆ ಹೇಗೆ ಎದುರು ಮಾತನಾಡದೇ ಇರುತ್ತಿದ್ದೆಯೋ ಹಾಗೆಯೇ ಅವರೊಂದಿಗೆ ಇರು.
ಗಂಡ ಹೇಳಿದ್ದನ್ನು ಎದುರಾಡದೆ ಕೇಳು. ತಂದೆ ಇಲ್ಲದೆ ಬೆಳೆದ ಮಗಳು ಅಂದರೆ ಎಲ್ಲರಿಗೂ ತಾತ್ಸಾರ ಇರುತ್ತೆ. ಅದನ್ನು ಸುಳ್ಳು ಎಂದು ತೋರಿಸು ಪ್ರೀತು. ಹೋದ ಮನೆಯಲ್ಲಿ ತವರಿನ ಗೌರವ ಉಳಿಸು ಮಗಳೇ. ಮದುವೆ ಹಿಂದಿನ ದಿನ ಹೇಳಿದ್ದ ಅಮ್ಮನ ಮಾತು ನೆನಪಾಯಿತು. ಅಮ್ಮ, ನೀನು ಹೇಳಿದಂತೆ 14 ವರ್ಷದಿಂದ ಇದ್ದೀನಿ, ಒಮ್ಮೆಯೂ ಅತ್ತೆಗೆ ಎದುರಾಡಲಿಲ್ಲ. ಅವರು ಹೇಳಿದ್ದಕ್ಕೆ ಕೇಳಿದ್ದಕ್ಕೆ ಇಲ್ಲ ಅಂದಿಲ್ಲ. ಗಂಡನ ಮಾತಿಗೆ ಬೆಲೆ ಕೊಟ್ಟು ಮನೆ ಒಳಗೆ ಹೊರಗೆ ದುಡಿಯುತ್ತಾ ಸಂಸಾರ ಎನ್ನುವ ಬಂಡಿ ಎಳೆಯಲು ಸಾಮರಸ್ಯದ ನೊಗಕ್ಕೆ ನನ್ನದು ಒಂದು ಹೆಗಲು ಅವರಿಗೆ ಸಮಾನವಾಗಿ ಕೊಟ್ಟಿರುವೆ. ಮಕ್ಕಳನ್ನು ಒಳ್ಳೆಯ ಸಂಸ್ಕಾರ ಕೊಟ್ಟು ಬೆಳೆಸುತ್ತಿರುವೆ. ನೀನು ಹೇಳಿದ್ದನ್ನೆಲ್ಲ ಇಲ್ಲಿವರೆಗೂ ಮಾಡಿರುವೆ. ಆದರೆ ನೀನು ಒಂದು ಹೇಳುವುದು ಮರೆತು ಬಿಟ್ಟೆ ಅನ್ನಿಸುತ್ತೆ ಅಮ್ಮ. ನಿನಗಾಗಿಯೂ ಆಗಾಗ ಬದುಕು ಎನ್ನುವುದನ್ನು ಹೇಳಲು ಮರೆತೆ ಅಲ್ವಾ? ಪ್ರತಿದಿನ ಕೆಲಸಕ್ಕೆ ಹೋಗುವಾಗ ನಿನ್ನ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದೆ. ಆದರೆ ಇಂದು ರಜೆ ಹಾಕಿದ ಕಾರಣಕ್ಕೆ ನಿನ್ನ ಜೊತೆ ಮಾತನಾಡಲು ಆಗಲೇ ಇಲ್ಲ. ಆದರೆ ನಾನು ರಜೆ ಹಾಕಿದ್ದೇ ತಪ್ಪು ಅಮ್ಮ. ಜನ್ಮ ಕೊಟ್ಟ ತಾಯಿ ಜೊತೆ 5 ನಿಮಿಷ ಮಾತನಾಡಲು ಸಿಗದ ರಜೆ ಯಾಕೆ ಬೇಕು? ಆಪ್ತ ಗೆಳತಿಯನ್ನು ಅರ್ಧ ದಿನ ಭೇಟಿ ಮಾಡಲು ಸಿಗದ ರಜೆಯಿಂದ ಏನು ಪ್ರಯೋಜನ? ಸಂಸಾರದಲ್ಲಿ ಎಲ್ಲರಿಗೂ ಬಿಡುವಿದೆ, ಆದರೆ ಗೃಹಿಣಿಗೆ ಎಂದು ಯೋಚಿಸುತ್ತಾ ಮನಸ್ಸಿನಲ್ಲಿ ಅಮ್ಮನ ಜೊತೆ ಮಾತನಾಡುತ್ತಾ ಅದು ಯಾವಾಗ ನಿದ್ದೆಗೆ ಜಾರಿದನೋ ತಿಳಿಯಲೇ ಇಲ್ಲ. ನಾಳೆ ಹೊಸ ದಿನ ಹುಟ್ಟುವುದು. ಆದರೆ ನನಗೆ ಮತ್ತದೇ ದಿನಚರಿ. ಕೆಲಸಕ್ಕೆ ಹೋದರೆ ಹೊತ್ತು ಹೊತ್ತಿಗೆ ಸರಿಯಾಗಿ ಎಲ್ಲ ಕೆಲಸಗಳು ಸಾಗುತ್ತವೆ. ರಜೆ ಹಾಕಿದ್ರೆ ಮನೆ ಕೆಲಸ ಇನ್ನೂ ಹೆಚ್ಚು ಹುಟ್ಟಿಕೊಳ್ಳುತ್ತವೆ. ಆದರೂ ನಾನು ಮಾತನಾಡಲಾರೆ. ಹೌದು, ಮಾತನಾಡಲಾರೆ. ಯಾಕೆಂದರೆ ನಾನು ಮೌನಿ. ನನ್ನ ಅಮ್ಮನಿಗೆ ಮಾತು ಕೊಟ್ಟಿರುವ ಮೌನಿ ನಾನು.